ಏ ಇನ್ನ ಎಷ್ಟೊತ್ತ ಲೇಟ್ ಆಗತೈತೆ, ಪಾಟ್ನ ಹೋಗುಣ ಬಾ. ನಾನು ದೋಸ್ತರ ಜೋಡಿ ಪಾರ್ಟಿ ಮಾಡಕ್ಕೆ ಹೋಗೋ ನೋಡ, ಪದ್ದಸರಿ ಪಾರ್ಟಿ ಐತೆ ಅವತ್ತು. ಹೊರಗೆ ಹೋಗೋಣ ಹೊರಗೆ ಹೋಗೋಣ ಅಂತೇಳಿ ಜಗಳಾಡಿ ಬರ್ತೀಯಲ್ಲ ಹೊರಗೆ. ಸಾಕು ಸಾಕಾಗಿ ಹೋಗೈತಿ ಇವ್ರ ಕಾಲಾಗ. ಮದುವೆ ಮಾಡ್ಕೊಳ್ದಂತ ಇವ್ರನ್ನ ಹೊರಗೆ ತೊಗೊಂಡು ಅಡ್ಡಾಡೋದಂತ, ಅಡ್ಡಾಡ್ಲಿಕ್ಕಂದ್ರ ಇವ್ರ ತಮ್ಮ ಬಂದು ಅಂಜಿಕೆ ಹಾಕ್ಬೇಕಂತ, ನನ್ನ ತಂಗಿನ ಚಲೋ ತಂಗಿ ನೋಡ್ಕೋಬೇಕ ಹಂಗೆ ಹಿಂಗೆ ಅಂತೇಳಿ. ಏ ಬರ್ತಿಲ್ಲನ?
ತಡಿಲ, ಎಷ್ಟು ಅವಸರ ಮಾಡ್ತೀಯ?
ಎಷ್ಟೊತ್ತದ ಬರಾಕ? ಲೇಟ್ ಆಗತೈತೆ, ಪಟ್ನ ಹೋಗಿ ಬಂದು ಮತ್ತೆ ನಾನು ನಮ್ಮ ದೋಸ್ತರ ಜೋಡಿ ಹೋಗ್ಬೇಕ.
ರೆಡಿ ಆಗಕ್ಕಾರ ಬ್ಯಾಡೇನ?
ಹ್ಞೂ ನಡಿ ಪಟ್ನ. ರೆಡಿ ಆಗತ್ತ ರೆಡಿ ಆಗತ್ತ ಅಂತೇಳಿ ನನಗೆ ಹೊರಗೆ ನಿಲ್ಲಿಸಿ ಒಂದು ತಾಸು ಆತ. ಅಂಥದ್ದೇನು ಮಾಡತ್ತಿದ್ದೆ ಒಳಗೆ?
ಮೈಕಪ್ ಅದು ಮಾಡ್ಕೋಬೇಕಿಲ್ಲ, ಒಂದಿಟ್ಟು ಚಂದ ಕಾಣ್ಬೇಕಿಲ್ಲ ನಾನು?
ಹಾಂ ಮೇಕಪ್ ಮಾಡ್ಕೊಂಡು ಈಗ ಎಲ್ಲಿ ಹೋಗಾಕದಾಳ ನೋಡ, ಇಲ್ಲೇ ಒಂದು ಎರಡು ಕಡೆ ಹೋಗಿ ಬರೋದೈತಿ. ಅಟ ಅಟಕ ಇಟ್ಟು ಮಾಡ್ಕೊತ್ಕೊಂಡ್ರದ. ನನ್ನ ನಾ ಇನ್ನ ದೋಸ್ತರ ಜೋಡಿ ಹೋಗ್ಬೇಕು ಪಾರ್ಟಿಗೆ, ಅವ್ರ ಅವ್ರ ಜೋಡಿ ಯಾವ ಹೋಗ್ಲಿಲ್ಲ
ಹೋಗ್ಬೇಕೆ ತಡಿ, ಹೋಗಿ ಬರೋಣ ಬಾಬಾ.
ನೋಡ. ಮೊದ್ಲ ನನಗೆ ತಲೆ ಕೆಟ್ಟೈತೆ, ತಲೆ ಕೆಡ್ಸಾಕ ಹೋಗ್ಬೇಡ. ಸುಮ್ಮ ಇಲ್ದರ್ಕ ರೋಡ್ನಾಗ ಬಡ್ಕೋತ ಹೋಕ್ಕನ ಮತ್ತ.
ಬಡಿತಿ ಬಡಿತಿ
ಹಾಂ ಬಡದ್ರ ಮತ್ತೆ ನೀವು ಮಣ್ಣು ಹೊಡಿ ಬರ್ತಾನ ಅಲ್ಲಿಂತ್ರ. ಹಾಂ ಅದೊಂದು ಅಂಜಿಕೆ ಇಟ್ಟಿಲ್ಲ ಮತ್ತ ಸುಳ್ಳ ನೋಡ.
ಅದ್ ಅಂಜಿಕೆ ಇರ್ಲಿ, ನಡಿ ಈಗ.
ಪದ್ದಸ್ರಿ ಗಪ್ ಗಪ್ ಹೋಗೋದು, ಏನು ತಗೊಳೋದು ತಗೋ, ತಿನ್ನೋದೈತಿ ತಿನ್ನೋ, ಪಟ್ ಪಟ್ ಬಂದ್ ಬಿಡೋದು ನೋಡ. ನಾ ಮಧ್ಯಾಹ್ನ ಅಂದ್ರೆ ಮತ್ತೆ ನಾ ನಮ್ಮ ದೋಸ್ತರ ಜೋಡಿ ಹೋಗೋದನ ಇರೋದ ಒಂದು ಸಿಕ್ಕಿರ್ತೈತಿ ನನಗೆ ಸಂಡೇ. ಆ ದಿವ್ಸ ಹಿಂಗೆ ಹೊರಗೆ ಕರ್ಕೊಂಡ್ ಹೋಯ್ತಂದ್ರ ನಾ ನಮ್ಮ ದೋಸ್ತರಿಗೆ ಏನು ಟೈಮ್ ಕೊಡ್ಲಿ ಅವಳು?
ನನಕಿಂತ ಅದು ವಸ್ತ್ರ ಹೆಚ್ಚ ನಿನಗೆ, ನಡಿ.
ನಡಿ ಪಟ್ ಪಟ್ ನಡಿ ಹಂಗಾರ, ನಡಿ ಪಟ್ ಪಟ. ಸುಮ್ಮ ಅಲ್ಲಿ ಹೋಗುನು ಇಲ್ಲಿ ಹೋಗುನು ಅಂತೇಳಿ ಟೈಮ್ ವೇಸ್ಟ್ ಮಾಡಿಸ್ಕೊತ ನಾನು ದೋಸ್ತರ ಜೋಡಿ ಹೊರಗೆ ಹೋಗ್ತೀನಲ್ಲ ಆತ್ನ.
ಬತ್ ಬರೀ ಉದ್ರನ ಮಾಡ್ತಿಲ್ಲ, ಇವತ್ತರ ಬರೋದು ಬಂದೇವ್ ಬಾ ಸುಮ್ಮ.
ಹ್ಞೂ ಆಯ್ತು ನಡಿ. ಎಲ್ಲಿ ಹೋಗೋದೀಗ?
ಹ್ಮ್ ಎಲ್ಲೋಗ್ರು ಅಲ್ಲಿ ಕೂಲ್ ಡ್ರಿಂಕ್ಸ್ ಅಂಗಡಿ ಐತಿ, ಕೂಲ್ ಡ್ರಿಂಕ್ಸ್ ಕುಡಿನ.
ರೊಕ್ಕಿಲ್ಲ ಅಟ್ಟ ಗಪ್ ತಿರ್ಗ್ಯಾಡಕ್ ಬಂದು ತಿರ್ಗ್ಯಾಡ ಹೋಗೋದು ಏನ್?
ಬರೇ ಇದನ್ನೇ ಹೇಳ್ತಿಲ್ಲ, ಬರೇ ಹತ್ತತ್ತು ರೂಪಾಯ್ದು ಕುಡಿದು ಬರೋಣ ಬಾ.
ಆಯ್ತು ನಡಿ. ಇದನ್ನೇ ನೋಡಕತ್ತಿ? ಮೊದ್ಲ ಹೇಳಾತನ ಕೇಳ, ರೊಕ್ಕ ಇಲ್ಲ ನನ್ನ ಕಡೆ, ಸುಮ್ಮ ಬಾಳ ಕಟ್ಟ ಬಿಡ್ತನ. ಹತ್ತತ್ತು ರೂಪಾಯ್ದು ಏನು ಸಿಗ್ತೈತೆ ಅದನ್ನ ಕುಡಿ, ಗಪ್ ನಡಿ.
ಏನೇನು ಹತ್ತತ್ತು ರೂಪಾಯ್ದು ಅಷ್ಟೇ ಆರ್ಡರ್ ಮಾಡ್ಬೇಕು? ನೀ ಮುನ್ನೂರು ರೂಪಾಯಿ ಡೈಲಿ ಹುಚ್ಚು ಕೂಡ ಬರ್ತಿಲ್ಲ, ಅವಾಗೆಲ್ಲಿ ಬರ್ತಾರ ರೊಕ್ಕ? ಅದೆಲ್ಲ ಗೊತ್ತಿಲ್ಲ ನನಗ. ಏನಾರ ಸ್ಪೆಷಲ್ ಆರ್ಡರ್ ಮಾಡಕ್ ನಾನು.
ಏನ ಸ್ಪೆಷಲ್ ಆರ್ಡರ್ ಮಾಡ್ತೀಯ? ಮನ್ಯಾಗ ಏನು ಹೇಳಿ ಕರ್ಕೊಂಡ್ ಬಂದೀನಿ ನಿನಗ? ಹೆಚ್ಚ ನೀ ಏನು ಖರ್ಚು ಮಾಡ್ಸಂಗಿಲ್ಲ, ಗಪ್ ಅಡ್ಡಾಡಿ ಬರೋಣ ಅಂತ ಅಷ್ಟ ಅಂದಿದ್ದಿಲ್ಲ. ಮತ್ತೆ ಇಲ್ಲೇನು ಸ್ಪೆಷಲ್ ಆರ್ಡರ್ ಮಾಡ್ಕೊತ್ಕೊಂಡಿರ್ತಿ? ಹತ್ತು ರೂಪಾಯಿ ಶರ್ಬತ್ ತಗೋ, ಕುಡಿ, ಗಪ್ ನಡಿ. ಇದನ್ನೇನು ಹಿಡ್ಕೊಂಡ್ ಕೊಂಡ್ರಕ್ಕೆ ಏನ್ ಮನಿಗೆ ಒಯ್ಯಾಕಿದ್ಯಾ? ಬಿಡದ್ನ. ಏನ ಒಂದ ಆರೆಂಜ್ ಶರ್ಬತ್ ಕೊಡ ಹತ್ತು ರೂಪಾಯ್ದ, ಅದ್ರ ಒಳಗ ಒಂದ್ರ ಎರಡ್ ಮಾಡಿ ಕೊಡ ಮತ್ತ.
ಹಾ ಹಾ ಆಯ್ತಣ್ಣ. ಏನ್ ಕಂಜೂಸವನಪ್ಪ ಅವ.
ತಗೋ ಕುಡಿ ಪಟ್ನ. ಇಂಥ ಗಂಡನ ಪಡ್ಕೊಳಕ ಪುಣ್ಯ ಮಾಡಿದ್ದೆ. ನನ್ ಜೋಡಿ ಇದ್ದೆ ಅಂದ್ರ ಹಿಂಗ ಚೈನಿ ಮಾಡಿಸ್ತಾನ ನನಗ. ಕುಡಿ ಪಟ್ ಪಟ.
ಶರ್ಬತ್ ಅಂತ ಕುಡ್ದಿಲ್ಲ, ಹೆಂಗೈತಿ ಶರ್ಬತ್ತ?
ಚಲೋ ಇತ್ಲಾ ನಿನ್ ಜಿಪ್ಪನ್ ತನಕ.
ಜಿಪ್ಪಂತಾನ ಅಷ್ಟಷ್ಟ ಕುಡಿಬೇಕು, ಸುಮ್ಮ ಇಲ್ದ್ರಕ ಹೊಟ್ಟಿ ಕೆಡ್ತಾವ. ನಿನಗೆ ಏನು ಗೊತ್ತೈತಿ?
ನಡಿ, ಅಷ್ಟಾರ ಕೊಡ್ಸಿದಲ್ಲ, ಅದೆಲ್ಲ ಗೊತ್ತಿಲ್ಲ. ಮುಂದಾರ ನನ್ಗೆ ಕೊಡಿಸ್ತಿ ಇಲ್ಲ ಹೇಳು?
ಮುಂದೆ ನೀ ಏನು ಬೇಕಾದ ಕೇಳ ಕೊಡಿಸ್ತಾನ ರೊಕ್ಕ ಇದ್ದಾಗ. ಆದ್ರೆ ಈಗ ರೊಕ್ಕ ಇಲ್ಲ ನನ್ನ ಕಡೆ. ನೀ ಏನೋ ಕೇಳಾಕ ಹೋಗ್ಬೇಡ. ಗಪ್ ಈಗ ಮೂ ಶರ್ಬತ್ ಕುಡ್ದು ಅಡ್ಡಾಡ್ದು ಗಪ್ ಮನಿಗೆ ಹೋಗೋಣ ಈಗ.
ಬರೇ ಇದನ್ನ ಹೇಳ, ನಿನ್ ತಕ್ ರೊಕ್ಕರ ಯಾವಾಗಿರ್ತಾವ ಅದೆಲ್ಲ ಗೊತ್ತಿಲ್ಲ. ನಂಗ ಹೊಸ ವರ್ಷ ಬಂದೈತಿ, ನನ್ಗ ಹೊಸ ಸೀರಿ, ಹೊಸ ಬಳಿ, ಬಂಗಾರ ಕೊಡಿಸ್ಬೇಕ ನಾ ಹೊಸ ವರ್ಷ ದಿನ.
ಹಾಂ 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 ಅಯ್ಯೋ, ಹೊಸ ಸೀರೆ ಹೊಸ ಬಂಗಾರ. ಇಲ್ಲಿ ನನ್ನ ಒಳಗಿನ ಚಡ್ಡಿ ಹರಿದೈತೆ, ನನಗೆ ಚಡ್ಡಿ ತಗೊಳಕ್ ರೊಕ್ಕಿಲ್ಲ, ನಿನಗೆ ಎಲ್ಲಿ ಸೀರೆ ಕೊಡಿಸ್ಲ್ಯಾ? ಎಟ್ಟಾರ ತಗೋತಿ ತಿಂಗಳದಾಗ ಎರಡು ಸಲ ಶಾಪಿಂಗ್ ಮಾಡ್ಕೊತ ಹೇಳಿ ನೋಡ್ ನೋಡಿ. ಹ್ಞೂ, ಹೊಸ ಸೀರೆ ಹೊಸ ಬಳಿ ಕೊಡಿಸ್ತೀನಿ ನಿನಗೆ. ನಿಮ್ಮ ಅಪ್ಪ ಇಟ್ಟು ಹೋಗ್ಯಾನ ನೋಡು ಪಾಪ, ನಿಮ್ಮ ಅಪ್ಪಂದ ಆಸ್ತಿ ಹಾಳಾತೈತೆ. ಮತ್ತು ಹೋಗಿ ನೀ ಚಲೋ ಚಲೋ ಅರ್ಬಿ ಚಲೋ ಚಲೋ ಸೀರೆ ಬಂಗಾರ ಎಲ್ಲ ಕೊಡಿಸ್ಕೊಂಡ್ ಬರ್ತೀನಿ ನಿನಗೆ. ಹಾಂ, ಹೊಸ ವರ್ಷ ಅಂತ ಎಲ್ಲಿ ಹೊಸ ವರ್ಷ ನಡ ನಡಿ ಇದ್ದಿದ್ದು ಬರೇ ಕ್ಯಾಲೆಂಡರ್ ಅಟ್ಟ ಚೇಂಜ್ ಆಕೈತಿ. ಹೊಸ ವರ್ಷ ನಾಕ ಏನೈತಿ ಅದ್ರೊಳಗ? ಹಾಂ,
ಮತ್ ಮದ್ವಿ ಯಾಕಾದಿ ಕೊಡ್ಸಾಕ್ ನೀಗ್ಲಿಕ್ಕಂದ್ರ ಅದೆಲ್ಲ ಗೊತ್ತಿಲ್ಲ ನೋಡ, ನನಗ್ ಕೊಡಿಸ್ಬೇಕಷ್ಟ.
ಕೊಡಿಸ್ಬೇಕಂದ್ರೆ ರೊಕ್ಕ ಬೇಕಲ್ಲ. ಜಡ್ಜ್ ಮೋತಿ ಹೊಡಿ ಅಂದೇನ್ ಇಲ್ಲೇ ಮತ್ತೆ ಮಂದಿ ಅದು ನೋಡ್ತಾರ ನಿನ್ನ.
ನನ್ನ ಬಡತಿ ಕೈ ಹಚ್ಚಿ ನೋಡ, ನೀನು ನಿನ್ನ ನಮ್ಮ ಮಣ್ಣನ ಕೈಲಿ ಹಚ್ಚಿ ನಿನ್ನ ನಿನ್ನ ಜಜ್ಜಿ ಇದನ್ನ ಮಾಡ್ತೇನ.
ನಿಮ್ಮ ಅಣ್ಣ ಏನ ಭಾರಿ, ಅವ ಮೊನ್ನೆ ನನಗೆ ಅಂಜಿ ಓಡಿ ಹೋಗ್ಯಾನ. ಸುಮ್ಮ ಎದಕ್ಕೆ ಅವ್ನು ನಡಕ್ ತರ್ತಿ ಪಾಪ, ಅವ್ನು ಯಾಕೆ ಬಡಿಸಿ ಸಾಯ್ತೈತೆ ಅದ ಒಂದು ಬಡ್ದ್ನಂದ್ರ.
ಓಡೋಗ್ಯಾನ ನಿನ್ನ ಅಂಜಿಯ ನಿನ್ಗಂಜಿಯ ನೋಡ, ಒಂದ ಕೈಲ ನೀನ್ ಜಜ್ಜಿದ ಮೂಲೆ ಹೋಗಿ ಸೇರ್ಕೋತಿ.
ಹಾಂ ಹಾಂ, ಮತ್ತು ಫೋನ್ ಹಚ್ಚ ನೋಡ್, ನಂಗೆ ಫೋನ್ ಹಚ್ಚ ಕರ್ಸ್ ನೋಡ್ನ.
ತಡಿ,
ಏ ಮಜಾಕ್ ಮಾಡಾತನ, ನೀ ಕರೆ ಕರೆ ಹಚ್ಚಾಕ ಹೋಗ್ಬೇಡ, ಅವಂಗ ನನಗೆ ಆಗಿ ಬರಂಗಿಲ್ಲ ಸುಳ್ಳ.
ಇದ ಇರ್ಲ ಅಂಜಿಕೆ.
ಹಾಂ, ಈಗೇನ ನಿನಗೆ ಅರ್ಬಿ ಬೇಕಲ್ಲ, ಈ ವರ್ಷ ಬೇಡ ಮುಂದಿನ ವರ್ಷ ತಗೊಳ್ಳೋಂತ ಅರ್ಬಿ, ಟೆನ್ಷನ್ ತೊಗೊಳಕ್ ಹೋಗ್ಬೇಡ.
ಹ್ಮ್ ಎಷ್ಟ್ ಎಷ್ಟ್ ವರ್ಷ ಇದನ್ನ ಹೇಳ್ತೀಯ?
ಇನ್ನೊಂದು ಎರಡು ವರ್ಷ ಹೋಗ್ಲಿ ಅರ್ಬಿ ತೊಗೊಳಕ್. ಈಗ ಕಪಾಟದಾಗ ಸಿಕ್ಕಟ್ಟ ಅರ್ಬಿ ಬಿದ್ದಾವ, ಮತ್ತೆ ಅರ್ಬಿ ತಗೋತಿ ಯಪ್ಪ. ಇನ್ನು ಓಣಿ ಮಂದಿಗೆಲ್ಲ ಕರ್ಕೊಂಡ್ ಬಂದು ತೋರಿಸ್ಬೇಕಾಕೈತಿ ನೋಡಿ ನೀ ಏನೇನು ಮಾಡತ್ತೆ ಅನ್ನೋದ.
ಅದೆಲ್ಲ ಬಿಡ, ಅಲ್ಲಿ ಇದಕ್ ಹೋಗಿ ಬರೋಣ ಬಾ.
ಇದೇನ ಗಾರ್ಡನ್ ಏನಿದ?
ಹ್ಮ್ ಅಡ್ಡಾಡ್ ಬರೋಣ ಬಾರ.
ಟೈಮ್ ಆಗಿತ್ತ, ನಾ ದೋಸ್ತರ ಜೋಡಿ ಹೋಗ್ಬೇಕು ಹೊರಗೆ. ನಾನು ಸಂಡೆ ಒಂದದು ಸಿಕ್ಕಿರ್ತೈತಿ ನನಗೂ ಟೈಮ.
ಅದಕ್ಕ ಬಾ, ಯಾವಾಗ್ಲೂ ಹೋಗಿರ್ತೀಯ, ಇವತ್ತರ ಒಂದ್ ದಿನ ನನ್ನ ಅಡ್ಡಾಡ್ಸ.
ನೋಡ ಹೆಂಗೈತಿ ನೋಡ ಗಾರ್ಡನ್, ಈಗ ನೋಡ್ಕೋ, ಇಲ್ಲಿಂದ ಇಲ್ಲೇ ಹೊರಗೆ ಹೋಗ್ಬಿಡೋಣ ಪಟ್ನ.
ಏ ಒಳಗ್ ನಡಿ, ತೋರ್ಸು, ಅಡ್ಡಾಡ್ ಬರೋಣ.
ಟೈಮ್ ಆಗಿತ್ತ ನಮ್ಮದು ಕುಡಿ ಅದಲ್ಲ, ನಮ್ಮ ದೋಸ್ತರ ಜೋಡಿ ಹೋಗೋ ಟೈಮ್ ಆಗಿತ್ತು ನಮಗ.
ದೋಸ್ತರ್ಕಿತ್ತ ಅವ್ರ ಹೆಚ್ಚ ನಿನಗ, ನನಕಿತ್ತ ಅವ್ರ ಹೆಚ್ಚ.
ನಿನಕಿತ್ತ ಅವ್ರು ಹೆಚ್ಚಲ್ಲ, ನಿನಗೂ ಟೈಮ್ ಕೊಟ್ಟಿರ್ತೀನಿ. ಈಗ ದೋಸ್ತರಿಗೂ ಕೊಡ್ಬೇಕಲ್ಲ, ಮತ್ತು ವಾರಾನ್ ಗಟ್ಲೆ ದುಡಿತನು, ಸಂಡೆ ಒಂದು ಸಿಕ್ಕಿರ್ತೈತಿ ನನಗೆ. ಅವ್ರ ಜೋಡಿ ಹೋಗ್ಲೋ ನಿನ್ ಜೋಡಿನ ಬಡ್ದಾಡ್ಕೋತ ಸಾಯಿಲೋ. ಮನಿಗೆ ಬಂದ್ರೆ ಕಿರಿಕಿರಿ ಮಾಡ್ತಿ, ಹೋಗುದ್ನ್ಯಾಗ ಕಿರಿಕಿರಿ ಮಾಡ್ತಿ, ಫೋನ್ ಹಚ್ಚಿ ಕಿರಿಕಿರಿ ಮಾಡ್ತಿ. ನನಗೆ ಒಂದು ದಿವ್ಸ ಆರಾಮ್ ಇರಾಕ್ ಬಿಡ.
ನಾವ್ ಕಿರಿಕಿರಿ ಹಾಕಿನಿಲ್ಲ ನಿನಗ, ಅದೆಲ್ಲ ಗೊತ್ತಿಲ್ಲ. ಚಂದಂಗ ಹೋಗಿ ಬರೋಣ ಬಾರ, ಅಡ್ಡಾಡ್ ಬರೋಣ ಬಾ.
ಮೊದಲ ಗಾರ್ಡನ್ದಾಗ ಕೆಟ್ಟ ಕೆಟ್ಟ ಹುಡುಗರು ಬಂದಿರ್ತಾರ, ಭಾಳ ಅನಾಹುತ ಹುಡುಗರು ಇರ್ತಾರ, ಸುಮ್ಮ ಕಾಡಿಸ್ತಾರ, ಏನ್ಕೇನಾರ ಕಾಡಿಸ್ತಾರ. ಬ್ಯಾಡ ಹೇಳತ್ನ, ಗಪ್ ಹೋಗೋಣ ಮನಿಗೆ.
ನನ್ನ ಕಾಡಿಸ್ರ ನೀ ಎದಕ್ಕಿರ್ತಿ ಹಿಂದ ಗಂಡಂತೆ ಬಾ.
ಆತ್ ಬಾ, ಯಾವ ಕಾಡ್ಸ್ತಾನ ನೋಡ್ತೀನಿ ಬಾ ನಾನು.
ಒಂದೀಟ ಗನ್ಸುರ್ಗತೆ ನಡಿ.
ಅದ್ರ ಜಲ್ದಿ ಹೋಗುದಾ? ಜಲ್ದಿ ಹೋಗುದು ನೋಡ ಹೇಳತ್ನ.
ಹ್ಮ್
ಮತ್ತ ಗಂಡಸರ್ ಕತೆ ನಡಿ ಅಂದ್ರ ಏನು ಹಿಂಗೆ ನಡ್ಯಾತ್ನೇನ? ಹಾ
ಮತ್ತೆ ಯಾಕೆ ಅನ್ಸತಿ ಅವ್ರು ಕಡಿಸ್ತಾರ ಇವ್ರು ಕಡಿಸ್ತಾರ ಅಂತೇಳಿ?
ಹಾಂ, ಇಲ್ಲಿ ತಗೋ, ನಡ್ಯಾತ್ನಿಲ್ಲ ಬಾಯ್. ಎಲ್ಲಿ ಕುಂಡ್ರುನ?
ಅಲ್ಲೋಗು.
ಅಲ್ಲಿ ಖಾಲಿ ಜಾಗ ಐತಿವ, ಅಲ್ಲಿ ಹೋಗಿ ಕುಂಡ್ರು.
ವಾವ್, ಎಷ್ಟ್ ಚಂದ ಐತಿಲ್ಲ.
ಹ್ಞೂ, ಚಲೋ ಐತಿ. ಏನಾರ ಅರ್ಧ ಇಲ್ಲಿ ಗಾರ್ಡನ್ದಾರ್ದ ತೆಗ್ಗ ತೆಗದ ಮನ್ನಾನ ಮುಸ್ತಾರ ನೀನು ಇಲ್ಲೇ. ಮತ್ತೆ ಏನಾರ ಮಾಡ್ದ?
ಕೈಯಾರ ಕೂಡ ಹಿಡ್ಕೊಂಡ್ ಅಡ್ಡಾಡ್ನು.
ಎಲ್ಲಿ ಕೈ ಏನು ಕೈ ಕೊಡ್ತೀಯ? ಮಂದಿ ನೋಡಿಲ್ಲ, ಅದ ಸಣ್ಣ ಸಣ್ಣ ಹುಡುಗರ ಗಾರ್ಡನ್ ಐತಿದ, ಏನಂತ ತಿಳ್ಕೊಂಡಾರ ಮಂದಿ?
ನಾ ಇನ್ ಮಂದಿ ಹಿಡಿಯತ್ತೇನ, ನನ್ ಗಂಡನ ಕೈ ಹಿಡಿದ್ರು ಹಿಡಿ, ಅಷ್ಟಕ್ಕೂ ಇದನ್ ಮಾಡ್ತಿಲ್ಲ.
ಕುಂಡ್ರಿ ಇಲ್ಲೇ. ಆದ್ರೂ ಚಲೋ ಐತೆ ಗಾರ್ಡನ್.
ಮಿಸ್ಸಿದಲ್ಲ
ಮನ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗ್ತೈತಿ ನೋಡ, ಮನ್ಯಾಗಿಂದ ಕಿರಿಕಿರಿ ಬಿಟ್ಟು ಕೇಸಿ.
ಏನಂದಿ?
ಏನಿಲ್ಲ, ಹಂಗ ಸುಮ್ಮ ಬಾಯಿ ತಪ್ಪಿ ಅಂತೇಳ. ಹೇಳ, ಏನು ಮಾಡೋದಿನ್ನ?
ನೋಡ್ಕೋತೆ ಕುಂಡ್ರುನು.
ಏನು ನೋಡ್ಕೊತ್ಕೊಂಡ್ರಾಕೆ? ಏ, ನಿಂಗೆ ಎಷ್ಟು ಸಲ ಹೇಳೋದು, ಇಲ್ಲಿ ಕೈಗೆ ಹಿಡಿಬೇಡ, ಸಣ್ಣ ಹುಡುಗರದಾರ, ಮತ್ತೆ ಏನಾರ ತಿಳ್ಕೊಂಡಾರ ಮಂದಿಲ್ಲಿ.
ಅವ್ರು ಏನಂತಾರ, ನನ್ ಗಂಡನ ಕೈ ಹಿಡಿಯಂಗಿಲ್ಲನ?
ಅವ್ನು ಅವ್ನು ಅದೊಂದು ಡೀಲ್ ಏನು ಹಿಡಿದೋದಿಲ್ಲ, ಅದು ಏನಾರ ಸಕ್ಸಸ್ ಆತ್ಪ ಇವತ್ತು ಸಾಯಂಕಾಲ ಫುಲ್ ಪಾರ್ಟಿ ಅಂದ್ರೆ ಪಾರ್ಟಿ.
ಅಣ್ಣ ಡೀಲ್ ಹತ್ರ ನನಗೆ I B ಬೇಕು.
ಅಣ್ಣ, ನನಗೆ ಬಡ್ವೈಸರ್ ಬೇಕ.
ಏಪ್ಪ ಇವಂಗ ನೀ I B ತಗೋ, ನೀ ಬಡ್ವೈಸರ್ ತಗೋ, ಇವಂಗ ಒಟ್ಟ ಕುಡಿಸ್ಬೇಡ್ರಿ. ಇವ್ ಏನಾರ ಕುಡ್ದಂದ್ರ ಅವ್ನು ಅವನು ಬೇಕೋತ್ ಕುಣ್ತಾನ ಮಾರ, ಬೇಕೋತ್ ಕುಣ್ತಾನಪ್ಪ ಇವಂಗ ಬೇಡ.
ಬಾಗ್ಯಾರ ತಲಿ ತಿಂತಾನೋ ಮಾರಾಯ. ನೀ ಏನಾರ ಮಾಡ್ರಿ ಬೈ.
ಹೆಂಗ ಹಂಗ್ಯಾಕದ?
ಹಾಂ ಹಂಗಾಯ್ತದ. ಅವ ಬರೀ ಒಂದು ಬೀರ್ದಾಗ ಡಿಂಗ್ ಹಾಕೊಂಡು ಹೋಗ್ಬೈ, ನಿಂಗೆ ಗೊತ್ತಿಲ್ಲ.
ಹಾ, ಹೂ ಬ್ಯಾಡ್ಗಪ್ಪ ಹಂಗಾರ.
ಹಾಂ ಏನೋ ಅವನು ಅಂಟಿ ತನ್ನ ಮಗನ ಕರ್ಕೊಂಡ ಆಟ ಆಡ್ಸಕ್ ಕರ್ಕೊಂಬಂದಾಳ. ಕರಿ ಒಂದು ಸ್ವಲ್ಪ ನೋಡ್ನು, ಕರಿ ಕರಿ.
ಕರೀಲಿ. ಓ ಅಂಟಿರಿ, ಏನ್ ಮಗನಿಗೆ ಆಟ ಆಡಕ್ ಕರ್ಕೊಂಡ್ ಬಂದಿರಿ?
ನೋಡಲ್ಲ ಏನು ಅನ್ನತ್ತಾರ, ನಿನ್ನ ಮಗ ಅಂತೇಳಿ ತಿಳ್ಕೊಂಡಾರ. ಏಪಾ, ನಾ ಈಕಿ ಮಗ ಅಲ್ಲ, ಈಕಿ ಗಂಡನ.
ಆಯ್ ಗಂಡ ಏನು ನೋಡಾಕೊಳ್ಳೆ ಕ್ರಿಕೆಟ್ ಚೆಂಡಾಗಿದೆ. ಗಂಡ ಅತ್ ಗಂಡ.
ಏ ಏನ್ರೋ ಭಾವಗೌಡ್ರೆ, ನನಗ ಅಂಟಿ ಅಂತೀರಿ? ಇಂಥ ಫಿಗರ್ ಇರೋ ಹುಡುಗಿಗೆ ಅಂಟಿ ಅನ್ನಕ್ ನಿಮ್ಗೆ ಹೆಂಗಾರ ಮನಸ್ ಬರ್ತೈತಿ?
ಏ, ಅದನ್ನ ಬಿಡ, ಮೊದಲ ನಿನ್ನ ಮಗ ಅನ್ನತ್ತಾರ ನನಗ, ಅದನ್ನ ಕೇಳ. ನೀ ಅಂಟೆ ಅನ್ನೋದು ಏನ್ ಕೇಳತಿ? ನೀ ಕಾಣಕ್
ಏ ಇದನ್ ಬೀಡ, ನನಗ ಅಂಟಿ ಅನ್ನತ್ತಾರ ಇವ್ರ, ಹೆಂಗ್ ಅನ್ಸತ್?
ಯಾಕ್ರ ಯಾಕ್ರ? ಏ, ನಿಮಗೇನ ಬೆಳಗ್ಗೆ ಎದ್ಕೊಳ್ಳೆ ಜಗಳ ಬೇಕಾಗೈತೆ ನಿಮಗ? ಗೊತ್ತಾಕೈತಿಲ್ಲ?
ಏಪಾ ಜಗಳ ಯಾವ ಮಾಡತ್ತನೋ ನಿಂಗೆ ಗೊತ್ತಾಗುದಿಲ್ಲ. ಏನು ಮಾಡ್ಕೊಂದಿವಪ್ಪ ನೀನ? ಈಕಿ ನೋಡು ಪಿಗರ್ ಅತ್ ಪಿಗರ್ ಒಳ್ಳೆ ಡಗಾರ ಆಗ್ಯಾಳ, ಗೊತ್ತಾಗಂಗಿಲ್ಲ. ಎಂಥ ಹುಡುಗಿನ ಮಾಡ್ಕೋಬೇಕತ್ತ, ಹುಡುಗಿಯಾರ ಅಂಟ್ಯಾರ ಗೊತ್ತಾಗುದಿಲ್ಲ ನಿಂಗೆ.
ಏ ಎದಕ್ ಹೇಳತ್ತಿ?
ಯಾಕಳ
ಏ ಗಪ್ಪ ಗಪ್ಪ, ಏ ಗಪ್ಪ, ಒಂದ್ ಸ್ವಲ್ಪ ಗಪ್ಪ ಹೇಳ್ತಾನೆ ಗಪ್ಪ.
ಡಗಾರ ಅನ್ನತ್ತಾರ.
ಮಮ್ಮ, ಯಾಕಳತ್ತಿ?
ಅದೇನಾಗಿತ್ತು ಹೇಳು ಮಮ್ಮ, ಇವ್ರಪ್ಪ ಅಂದ ಸಿಕ್ಕಾಪಟ್ಟೆ ಆಸ್ತಿ ಐತೆ ಅಂತೇಳಿ ಈಕಿನ ಮಾಡ್ಕೊಂಡ್ಯಾ. ಆದ್ರೆ ಇವ್ರಪ್ಪ ಇದ್ದವ ಇನ್ನೊಂದ್ ಸೆಟಪ್ ಇತ್ತ, ಆಕೆ ಹೆಸ್ರ ಮೇಲೆ ಎಲ್ಲ ಆಸ್ತಿ ಮಾಡಿಬಿಟ್ಟಲ್, ಒಂದ್ ರೂಪಾಯಿ ಸಿಕ್ಕಿಲ್ಲ ಮಾಮ.
ಅಯ್ಯೋ ಜಾಸ್ತಿ ಆಸ್ತಿ ಐತಿ ಅಂತ ಮಾಡ್ಕೊಂಡಾನು, ಆಸ್ತಿ ನೋಡಿ ಮಾಡ್ಕೊಂಡಿ ಎಲ್ಲ ಕಡೆ ಜಾಸ್ತಿನೇ ಐತಿ ಬಾ. ಇನ್ನು ಹೆಂಗೇನು ಮಾಡೋ ನೋಡಿ.
ಏ ನನ್ನ ಹೆಂಡತಿಗೆ ಏನ ಅನ್ನಕ್ ಹೋಗ್ಬೇಡ್ರ ನೀವು. ಆ ಕಿರಾಕ್ ಮೊಟ್ಟೆ ಇರ್ಬೇಕ, ಡ್ರಮ್ ಗತೆ ಇರ್ಬೇಕ, ಬ್ಯಾರಲ್ ಗತೆ ಇರ್ಬೇಕ, ಆದ್ರ ನನ್ನ ಹೆಂಡತಿ.
ಏ ನನ್ ಹೊಗಳೋತಿ ಏನ್ ಹೊಗಳೋತಿ
ಏ ಹೊಗಳಾಕತ್ತನ ನಿನ್ಯಾಕೆ ಹೊಗಳ ಹೇಳಿ ನೋಡು.
ಹಿಂಗ?
ಅವ್ರು ನೋಡಿ ಏನ್ ಅನ್ನತ್ತಾರ, ನಿನ್ ಗಂಟೆ ಅನ್ನತ್ತಾರ ನೋಡವ್ರ.
ಏಪ ನಾವು ಏನು ಕಣ್ಣಿಗೆ ಕಣ್ಣಿಗೆ ಏನು ಕಾಣ್ತದ ಅಂದು ನಾವ ಏನು ತಪ್ಪು ಮಾ.
ಏನ್ ಅದೊಂದಪ್ಪ
ಏ
ಹಾಂ
ಅಂಟಿಗತೆ ಕನಿಸು ಅಂಟಿ
ಯಾಕಲ್ರ ಬಾವಡ್ರಿ, ಸೊಕ್ಕ ಹೆಚ್ಚಾಗೈತೆ ನಿಮ್ಗ?
ಏಪ ನಿನ್ನ ಹೆಂಡತಿಗೆ ಹೇಳ ಏನಿಗೇನ ಬಾವ ಗಿವ ಅನ್ನತ್ತ ನೋಡ, ನನ್ನ ಬಾಯಿ ಸುದ್ದಿಲ್ಲ ಮೊದ್ಲ ಮತ್ತ.
ರೀ ಹೇಳ್ರಿ ಅವ್ರಿಗೆ.
ತಗೋ ತಗೋ ಚಾರ್ ತಗೋ, ನಾ ಏನ್ ಹೇಳಂಗಿಲ್ಲ, ನಾ ಏನ್ ಹೇಳಂಗಿಲ್ಲ, ನಾ ಹೇಳ.
ಹಿಡಿ ನನ್ನ, ಏ ಬಿಡ್ಲಲ್ಲ.
ಬಿಡು ಬಿಡು, ಬ್ಯಾಡ ಬಿಡು
ಏ ನನಗ ಅಸಹ್ಯ ಮಾಡ್ತೀರಿ? ನಿನ್ ನೋಡ ಕ್ಯಾಪ ಜಾಕೆಟ್ ಹಾಕೊಂಡ್ ಗಿರ್ಗಿಟ್ಟಾಗಿ ಗಿರ್ಗಿಟ್.
ಅವನ್ ಏನ್ ಮಾಡ್ತಿ, ಇವನಾಡ್ ತಗೋಲ್ಲ ಸ್ವಲ್ಪ,
ಇವನ್ ನೋಡ ಊದ ಉದ್ದಿನ ಕಡ್ಡಿಗೆ ಒಣ ಕಡ್ಡಿ, ಇವನ್ ಚಸ್ಮಾ ತಗೊಂಡ.
ಅವನ್ ಬೇಡ ಇವಂಗಾಡ್ ತಗೋಲ್ಲ ಸ್ವಲ್ಪ.
ಇವನ್ ನೋಡ ಡೋರೆಮನ್ ಆಗ್ಯಾನ, ಹೈಟ್ ಕಮ್ಮಿ ಅಡಾಗ್ ಹೆಚ್ಚಾಗತ್ತಾನ. ನಾ ನನ್ ಗಂಡನ್ ಜೋಡಿ ಬಂದ್ರ ಅಸಹ್ಯ ಮಾಡ್ತೀರಿ ಬಾವಗೌಡ್ರೆ?
ಎಲ್ಲಾರು ಹೇಳಿಂದ ಮತ್ ಇವಂಗ ಏನಾರ ಅನ್ಲ.
ಏ ಏ ಏ ಬ್ಯಾಡ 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 ಬೇಡ.
ಬ್ಯಾಡ ಬ್ಯಾಡಣ್ಣ ಬ್ಯಾಡ.
ಏ ಇವಂಗ ಏನು ಅನ್ಬೇಡ, ಬಾಯ್ ಕಟ್ಟದ ನೀವು ನಿನ್ನ ನಿನ್ನ ನಿನ್ನ.
ಏ
ಏನ ತಪ್ಪಾತನ, ನಿನಗೇನ ಅನ್ನಂಗಿಲ್ಲನ, ನಿನಗೇನ ಅನ್ನಂಗಿಲ್ಲನ.
ಏ ಹೆಂಗ್ಸರ್ ಹೆಂಗ್ಸರ್ ಹಿಂದೆ ಮುಚ್ಕೋತಿ ಈಗ ಬಾ ಬಾ ನೋಡಕ್ಕೆ ನಿನ್ನ ಬಡ್ಡ್ಯಾಗ ಕೈ ಹಾಕಿ ಮಡ್ಯಾಗ ಹೋಗಿತ್ತಾನವ.
ಹಾ
ಹಾ
ಏ ಏ ಎದಕ್ ನನಗ ಅಂಟಿ ಅಂದ್ರ ನೀವ?
ಯಾಕಂದ್ರ ಅವನ್ ಮಗನ್ ಗತೆ ಕಾಣತ್ನ. ಹಾ ಗಂಡ ಇಂತದು ನಾವ.
ಅಂಟಿ ಅಂತೀರಿ ನನಗ?
ಏಪಾ ನೀ ಈಕಿ ಮಗನ ಗತೆನ ಕಾಣತಿ, ಅದಕ್ಕ ಅಂದು ನಾವು ಆಕಿಗೆ ಅಂಟಿ ಅಂತೇಳಿ.
ಏ ಏ ಏ ಯಾ ಲುಕ್ನ್ಯಾಗ ಅಂಟಿ ಕಾಣತಾಳಕ್ಕೆ?
ಲುಕ್ನ್ಯಾಗ ಎಲ್ಲ ಬುಕ್ನ್ಯಾಗ ಅಂಟಿ ಕಾಣತ್ತಾಳ ಈಕೆ. ಲುಕ್ನ್ಯಾಗ ಅತ್ತ ಲುಕ್ನ್ಯಾಗ ಏನು ಮಾತಾಡ್ತಾನಪ್ಪ ಇವ.
ನಿನಗ ಅದಕ್ಕ ಹೇಳಿನಿ ಹೊರಗೆ ಬರುದು ಬೇಡ, ಹೊರಗೆ ಬರುದು ಬೇಡ ಅಂತೇಳಿ ಅಸಹ್ಯ ಮಾಡಕತ್ತಾರ ನೋಡಿ ಈಗ ಅವ್ರ. ಏನ್ ಮಾಡುದು ಈಗ?
ಏ ಬಾವಗೌಡ್ರ, ನಾ ಜಿಮ್ ಹೊಡಿತೇನ, ಯೋಗ ಮಾಡ್ತೇನ, ಆಂಟಿ ತರ ಕಾಣ್ತೇನ ನಿಮಗ?
ಎಲ್ಲಾ ಮಾಡಿ ಹಿಂಗ್ ಕಾಣತಾಳಕ್ಕೆ. ಇದನ್ನ ಮಾಡ್ತೀರಿ ಅಂಕಲ್ ಅಂದ್ರೆ ಹೆಂಗ್ ಕಾಣ್ತೇಳಿ ಗೊತ್ತೈತೆ ನಿಮಗ? ಅಂದ್ರ ಇನ್ನೂ ಚಲೋ ಕಾಣ್ತೀರ ಅಂತ ಹೇಳತ್ತ ನಾನ್. ನೀ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನನ್ನ ಮೇಲೆ ಗರ್ಮ ಆಗ್ಬೇಡ ನೀ.
ಏಪಾ ಈಕಿ ಜಿಮ್ ಹೊಡೆದ ಯೋಗ ಮಾಡಿ ಈ ನಮ್ನಿ ಕಾಣತ್ತಾಳ ಅಂದ್ರೆ ಈಕೆ ಎಲ್ಲಾರ ಜಿಮ್ ಯೋಗ ಮಾಡ್ತಿರ್ಕಲ್ಲಂದ್ರ ಅವ್ವ ಅಲ್ಲ ಐ ಕಾಣ್ತಾಳ ಐ.
ಏ
ಏ ಏ ಏ ನನ್ನ ಹೆಂಡತಿ ಅಂತ
ಏ ಏ
ಏ
ಇಲ್ಲಿ ಬೈ ನಿನ್ನ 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 ಬಡ್ಡ್ಯಾಗ ಕೈ ಹಾಕಿ ಮಡ್ಯಾಗ ಹೋಗಿತಾನ ಮತ್ತೆ ಗಪ್ಕೊಂಡ ಎಲ್ಲಾರ. ಹಾ ಏ ಬೈ ಇರ್ಲಿ ಇರ್ಲಿ ಅಟ್ಟ ಕಂಟ್ರೋಲ್.
ಏ ಬಾವಗೌಡ್ರ, ನನ್ ಗಂಡನ ಅಂದಿಸ್ಕೋತೀರಿ?
ಸುಮ್ಮ ಸುಮ್ಮ ನಾನು ಹೆಂಡತಿ ಅದಾಳ ಅಂತೇಳಿ ಉಳ್ಕೊಂಡಿರಿ ಇವತ್ತು ನೀವು. ಇಲ್ದ್ರಕ ನಿಮ್ಮ ನಾಲ್ಕು ಮಂದಿನ ಇವತ್ತ ಇತ್ತ. ಹಾ ನನ್ನ ತಲಿ ಕೆಟ್ರ ಮತ್ತ ಹಾ ಇಲ್ಲಿ ಇಲ್ಲಿ ಮರಿ
ಇದ ಇಲಿ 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 ಮರಿ ಆಗ್ಯಾನ ಇಲಿ ಮರಿ ಆಗಿ ಹೋಗಿ.
ಹೋಗಪ್ಪ ಹೋಗ.
ಅನ್ನತ್ತಾರ, ಇಲ್ಲಿ ಮರಿ ಅನ್ನತ್ತಾರ ನನಗ.
ಹೋಗ ಹಾಲು
ಏ ಏ ನನ್ ಗಂಡ ಹಂಗ ಕಾಣ್ತಾನು?
ಒದ್ರ ಒದ್ರ ಏನೋ ಒದ್ರ ಜೋರ್ಲಿ ಒದ್ರ, ಬೇಯ ಬೇಯ ಒಂದ್ ನಾಲ್ಕು ಬೇಯ.
ಏ ಏ ಅಲ್ಲಿ ಹಿಂದೆ ಹಿಂದ್.
ಮುಲ್ಲಾ ಗೌಡ್ರ, ನಾ ಕಷ್ಟಪಟ್ಟ ಆ ಗಂಡನ ಹಾಕಿದಾನಿ.
ಮುಂದ್ ಬಾ ಮುಂದ್.
ಮುಂದ
ಅವ್ನ್ ಕಳ್ಸ.
ಏ ಹಿಂದೇನ್ ಮಾಡತ್ತಿಲ್ಲ,
ಮುಂದ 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 ಬರಂಗಿಲ್ಲ, ಮುಂದ ಬರಂಗಿಲ್ಲ.
ಅವ ಅಸಹ್ಯ
ಮುಂದ್ ಬಾ ಇಲ್ಲಿ,
ನಿಲ್ ನಿಲ್ ನಿಲ್.
ಮಾಡತ್ತೀರಿ.
ಏ ಹೆಂಗಸರ್ ನಿನ್ನ ಮುಂದೆ ಕಳಿಸ್ತೇವ, ಗಂಡಸಿದ್ರ ಮುಂದೆ ಬಾ ಇಲ್ಲ.
ಮುಂದ್ ಬಾ ಮುಂದ್ ಬಾ ಇಲ್ಲಿ.
ಆ ಮುಂದ್ ಬಂದ್ರ ಬಿಡ್ತೀರಿ, ಅಪ್ಪಚ್ಚಿ ಮಾಡ್ತೀರಿ. ಅದಕ್ಕ ನನ್ನ ಹೆಂಡತಿನ ಬೆಟ್ಟನ ಮುಂದ.
ಆ ಮತ್ತೆ ಮುಂದ್ ಬಾರೋ.
ನೀ ಬೇಯ್ ಬೇಯ್ ಸಿಕ್ಕಂಗ ಬೇಯ್, ನೀ ಬಾಯಿಗೆ ಬಂದಿದ್ ಬೇಯ.
ಏ ಅವ ಏನ್ ಬರುದ, ನಾ ಬಂದೆ ನನಗೇನ್ರಿ.
ಹಾ ಜಗಳಾಡ್ರ ಈಗ, ಜಗಳಾಡ್ರ ಜಗಳಾಡ್ರಿ ಈಗ ಜಗಳಾಡ್ರ ಜಗಳಾಡ್ರಿ ಈಗ, ಏ ಜಗಳಾಡ್ರಿ ಈಗ ಜಗಳಾಡ್ರಿ.
ಏ ನೀವು ನಾವು ಏ ಏ ಏಪ್ಪ ಏ ನಿಲ್ಲೋಪ್ಪ, ಇನ್ನವ್ನು ಹಿಂಗ್ಯಾಕೆ ಮಾಡತ್ತಾರಪ್ಪ? ಏ ನೀವು ಏನು ನೋಡಪ್ಪ, ಹೆಣ್ಮಕ್ಳ ಮ್ಯಾಗ ನಾವು ಕೈ ಎಬ್ಸಂಗಿಲ್ಲ ಮೊದ್ಲೇ ಹೇಳ್ತಾನ.
ಹಾ, ನೀ ಮುಂದ್ ಬಾ.
ನೀ ಮುಂದೆ ಬಾ.
ನೀ ಗಂಡಸ್ ಹತ್ರ ಬಾಯಿಲಿ ಮುಂದೆ ನಿನ್ ತೋರಿಸ್ತಾನ.
ಏ ಈಕಿಗೆ ಹೆಣ್ಣಂತ ಯಾರು ಅಂದಾರ? ಏ ಸಾರಿ ತಪ್ಪ ತಪ್ಪ.
ನನಗ ಹೆಣ್ಣಲ್ಲಂತಿ ಹಂಗಾರ ಏನ?
ಏ ನೀ ಹೆಣ್ಣಲ್ಲ, ನೀ ಗಂಡು ಬೀರಿ. ಓನ್ಯಾಗ ಹೆಂಗ್ ಜಗಳಾಡ್ತೀನಿ ನಿನಗೆ ಎಲ್ಲರೂ ಹೆಂಗ ಅನ್ಸ್ತಾರ ಓನ್ಯಾಗ. ಇವೇನ ಜಜ್ಬಿ ನಾಲ್ಕು ಗಂಡಸರ್ದಾರು, ನೀ ನೋಡಿದಿಲ್ಲ ಒಮ್ಮೆ ಒಂಬತ್ತು ಹೆಂಗಸರ್ನ ಹೆಂಗ ಅನ್ಸ್ಕೊಂಡಿ? ನಾನು ತಗೋ ಜಾಡ್ಸಿ ಹೇಳ್ತನ.
ಬರ್ರಿ ಬಾವ ಗೌಡ್ರ, ನನ್ ಜೋಡಿ ಬರ್ರಿ, ಅವನ್ ಜೋಡಿ ಅಲ್ಲ. ನೀವನ ಬರ್ರಿ, ನೀವನ ಬರ್ರಿ, ನನ್ ಜೋಡಿ ಬರ್ರಿ.
ಹಾ ಬರ್ರಿ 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 ಬರ್ರಿ
ಏ ಬರ್ರಿ ಬರ್ರಿ ಅಂದ್ರೆ ಏನು ಊಟಕ್ಕೆ ಕರಿಯತ್ತೀನಿ ಅವ? ಈಗ ಹಿಂಗೆ ಮೈ ಮ್ಯಾಗ ಯಾಕೆ ಬರತ್ತೀನಿ? ನಾವು ಗಂಡಸರ ಅದು ಹಿಂದ್ ಸರಿ, ಒಂದ್ ಸ್ವಲ್ಪ ಹಿಂದ್ ಸರಿ.
ಇವದ ನನ್ ಗಂಡ, ನಾ ಅದೇನ ಬಾಳ್ ಮಂಡ. ಬರ್ರಿ ಬಾವ ಗೌಡ್ರ.
ಬರ್ರಿ. ಡೈಲಾಗ್ ನೋಡಿದಿಲ್ಲ ಹೆಂಗೈತೆ ಹೆಂಗೈತೆ ನಾನು ಐತಿ.
ಏ ಹೆಂಡತಿ ಅದ ಹಾರಾಡೈತಿ, ಹೊರಗ ಒಬ್ಬ ಸಿಗಿನಿ ನೋಡ್ತೀನಿ ನಿನಗ.
ಸದ್ಯ ಬ್ಯಾರೆ.
ಏ ಹೊರಗೆ
ಅವ ಯಾಕ ಒಬ್ಬ ಸಿಗ್ತಾನ, ನಾನು ಇರ್ತಾನ ಅವನ್ ಜೋಡಿ.
ಏನ ಅಂದ್ರ ನೀ ಇಪ್ಪತ್ನಾಲ್ಕು ತಾಸು ನನ್ನ ಜೋಡಿ ಅಡ್ಡಾಡಕ್ಕೆ ಹೊರಗ,
ನಡಿ ನಡಿ.
ಹ್ಞೂ ಮತ್ತ.
ಮತ್ ನಾನು ಲಪಡ ಹೊರಗಿನ ಅದಲ್ಲ ಅದಲ್ಲ ನನ್ನ ಹೊರಗಿನ ಕೆಲಸಗಳು ಇರ್ತಾವ, ನಾ ಹೆಂಗ ನಿನ್ ಕರ್ಕೊಂಡ್ ಅಡ್ಡಾಡ್ಲಿ ಆ ಕೆಲ್ಸದ ಸಲುವಾಗಿ?
ಏ ಏನ್ ಮಾಡ್ತೀಯ?
ಹಾ ಏ ಅದು ಬಿಡ್ಲಿ, ನಿನ್ ಗಂಟೆ ಏನತ್ತಾರ ಮೊದ್ಲವ್ರು, ಅದನ್ನ ನೋಡ್ಲಿ ಅದನ್ನ ನೋಡ.
ನಾ ಬಂದ್ರೆ ಏನಾಗ್ತದ? ಏ ಬರ್ಲ ಬಾವ, ನಾಲ್ಕು ಜನ ಬರ್ತೀರಿ ನಮ್ ಗಂಡನ್ ಜೋಡಿ.
ಅವಂದು ಲಪಡ ಹೊರಗೆ ಬೀಳಂತ್ಲೇ ನಮ್ಮ ಮೇಲೆ ಕಳ್ಸತ್ತಾನ ಹೆಂಡತಿ ನಾವು.
ಏ ನಂದು ಲಪಡ ಅಲ್ಲೋ ಲಪಡ ಅಲ್ಲ, ಸುಮ್ಮನೆ ನನಗ ನಿನಗ ಜಗಳ ಹಚ್ಚಾಕತ್ತಾರ ಅವ್ರ, ತಿಳ್ಕೊ, ಜಗಳ ಹಚ್ಚಾಕತ್ತಾರ ನನಗ
ಏ ನಾಟಕ ಮಾಡ್ಬೇಡಿ
ಏ ನೀ ಏನು ಹೆಂಗಸರಿಂದ ನಿಂತು ಏನು ಮಾತಾಡ್ತೀವ?
ನಿನಗ. ಹಾ ಏ ಬರ್ರಿ
ಏ
ಮುಂದೆ ಬಾ.
ಏ ನೀ ಮುಂದ್ ಬಾರೋ, ನೀ
ಪಾರಿದ್ರ ಬರ್ರಿ, ಏಕಿ ಜೋಡಿ ಜಗಳ
ಆ
ಮುಂದ್
ಆಡ್ರಿ, ಏಕಿ ಜೋಡಿ ಜಗಳ
ಬೇ
ಬಾ ನೀ.
ಆಡ್ರಿ.
ಚೊಂಗೆ ದುಡ್ಡು ಬೀಜ ದುಡ್ಡು
ಏ ತು ನನ್ ನಂಗ ದುಡ್ಡು ಪಿಜಾತಿ ಬೇಕೇ ಬಾಲ್.
ಬಾಲ. ಏ ಬಾಲ ಆತ್ಪ, ಇವ ಇವ ಬಾಲ ಮಾಡಾಕತ್ತೇನೋ, ಬಾಲ ಗೀಲ ಏನೋ ಬಾಳ ಮಾತಾಡ್ತಾನ. ಏ ಅಂಟಿ, ನೀವು ಆಗಲಿಂತ್ರ ನೋಡತನ ನಿಂದ ಭಾಳ ಆತ. ಸುಮ್ಮ ನೀ ಅಂಟಿ ಅದ ಬಿಡಾತ, ನಿನ್ ಜಾಗದಾಗ ಯಾರ ಅಂಕಲ್ ಇದ್ದ ಅವನು ಬ್ಯಾರೇನ ಐತ ಮತ್ತ.
ಏ ಏ ಏನ್ ಬೇರೆ ಆಕೈತೆ ಏನ್ ಬೇರೆ ಆಕೈತೆ? ನಾ ಡೈಲಿ ತಿತ್ತನ ಪಲಂಗ್ ತೋಡ್ ಪಾನ ಜಾಡಿಸಿ ಹೋದ್ನಿ ಅಂದ್ರ ಮಡಿಚಿ ಹೋಕೈತಿ ನಿನ್ ಸಾಮಾನ.
ಸಾಮಾನ ನಾ ನಿನ್ನ ಇಲ್ಲೇ ಕೆಳಗೆ ಬೀಳಿಸ್ತೀನಿ, ನಿನ್ನ ಗುದ್ದಿ ನೀ ಇವತ್ತು ಕೇಳುದಿಲ್ಲ ಸಿಹಿ ಸುದ್ದಿ.
ಏ ಎಷ್ಟರ ಐತಿ ನಿನ್ ತಿಂಡಿ, ಕೊಣಲಂತದ ನಿನ್ ಗಿಂಡಿ.
ಅಲೇ
ಏನ್ ಮಾಡಿ ಕೂತ್ಲೆ? ಓಡ್ ಓಡ
ಅಯ್ಯೋ ಮಾಮ, ಸಂಜೆ ಹೊತ್ತು ಪಾರ್ಟಿ ಕೊಡ್ತೀನಿ ಅನ್ಲೋ ಮಾವ.
ಬೋಸಡಿಗೆ ಸತ್ತ ನಾವು ಏನ್ ಪಾರ್ಟಿ ಪಾರ್ಟಿ ಅನ್ನತಿ, ಬೀಜ ಗೀಜ ಹೊಡೆದಿದ್ದೇನ್ ನೋಡ.
ಹಾ, ಬೀಜ ಉಳಿತು.
ಅಯ್ಯೋ
ಅಲ್ಲಿ
ಅಯ್ಯೋ
ಏ ಅದಾನು, ಏ ಉಳ್ದಾನು.
ಏನ್ ಆಯ್ಕೆ ಬೀಜ ಹೊಡೆದಾಳ, ನೀವು ಎಲ್ಲಾರ ಕೊಂದಿರೋ ಸುಳಿ ಮಕ್ಕಳ್ರೆ. ದವಾಖಾನಿಗೆ ಹೋಗಿರಲ್ಲ, ಇನ್ನ ಮದುವೆ ಇಲ್ಲ, ಮಕ್ಕಳಿಲ್ಲ.
ನಡಿ ನಡಿ ನಡಿ.
ಅಯ್ಯೋ.
ಓಡ, ಮತ್ತೆ ಹಿಡಿದು ನಮ್ಮನ್ನ ಎಲ್ಲಾರ ಗುಮ್ಮ್ಯಾರ. ನಿನಗ ಅದಕ್ಕ ಎಲ್ಲಿ ಹೊರಗೆ ಕರ್ಕೊಂಡ್ ಬರಂಗಿಲ್ಲ, ಕೊಂದ್ ಎಲ್ಲಿಗ ಅವನ
ಮತ್ ಏನ್ ಮಾಡ್ಲ, ಅಂಟಿ ಅಂದ್ರೆ ತಡ್ಕೋಕ್ ಆಗುದಿಲ್ಲ ನಂಗ.
ಅಂಟೆ ಅಂದ್ರ ಏನ್ ಹೊಕ್ಕೈತೆ ನಿಂದ? ಬಾ ಓಡ್ ಪಟ್ನ. ಕೂತ್ ಬಂದ್ರೆ ಏನ್ ಮಾಡೋದು? ನಿನ್ನ ಕೇಸ್ ಹಾಕೈತಿ ನಾನು ನಾಳೆ ಜೇಲ್ದಾಗ ಹೋಗಿ ಬೀಳೋದಾಗ ಅವನ್ನ.